ಖ್ಯಾತ ಚಲನಚಿತ್ರ ನಟಿ ತಾರಾ ಮತ್ತು ನಟಿ ಅಂಜಲಿ ಅವರು ಹಾಸನಕ್ಕೆ ಆಗಮಿಸಿ ಹಾಸನಾಂಬೆ ದೇವಿಯ ದರ್ಶನ ಪಡೆದು ಭಕ್ತಿ ಮೆರೆದರು. ಇಬ್ಬರು ತಾಯಿಗೆ ಮಡ್ಲಕ್ಕಿ ಬಟ್ಟೆ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು. ದರ್ಶನದ ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ತಾರಾ ಅವರು, ಹಾಸನ ನನಗೆ ಹೊಸ ಸ್ಥಳವಲ್ಲ. ನಾನು ಬಣ್ಣ ಹಚ್ಚಿದ ಮೊದಲ ಚಿತ್ರವೂ ಈ ಜಿಲ್ಲೆಯಲ್ಲಿ ಶೂಟ್ ಆಗಿತ್ತು. ಬಯಲುಸೀಮೆ ಹುಡುಗ, ಮಲೆನಾಡು ಹುಡುಗಿ, ಮೈಸೂರು ಹುಡುಗ ಸೇರಿದಂತೆ ಹಲವು ಚಿತ್ರಗಳ ಕೃತಿಗಳು ಹಾಸನಕ್ಕೆ ಸಂಬಂಧಿಸಿದೆ ಎಂದು ನೆನಪಿಸಿಕೊಂಡರು. ಕಳೆದ ಹತ್ತು ವರ್ಷಗಳಿಂದ ನಿರಂತರವಾಗಿ ಹಾಸನಾಂಬೆ ದರ್ಶನಕ್ಕೆ ಬರುತ್ತಿದ್ದೇನೆ. ಆದರೆ ಈ ಬಾರಿ ದೇವಾಲಯದಲ್ಲಿ ಕಂಡು ಬಂದ ಅನುಕೂಲತೆಗಳು, ಶಿಸ್ತಿನ ವ್ಯವಸ್ಥೆ ಹಾಗೂ ಭಕ್ತರಿಗಾದ ಸೌಲಭ್ಯಗಳು ಪ್ರಶಂಸನೀಯವಾಗಿದೆ. ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಡಳಿತ ಎಲ್ಲರಿಗೂ ಧನ್ಯವಾದಗಳು ಎಂದರು. ದೇವಿಯ ದರ್ಶನಕ್ಕಾಗಿ ಬೆಳಗ್ಗೆ ಹತ್ತು ಮೂವತ್ತರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರವರೆಗೆ ಗಣ್ಯರಿಗೆ ಅವಕಾಶ ಕಲ್ಪಿಸಿರುವುದು ಉತ್ತಮ ಕ್ರಮವೆಂದು ಅವರು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಒಳ್ಳೆಯದಾಗ್ಲಿ. ಮತ್ತೆ ಎಲ್ಲ ಯಾವುದೇ ವಿಕೋಪಗಳು, ಪ್ರಕೃತಿ ವಿಕೋಪಗಳಾಗ್ಲಿ, ಯಾವುದೇ ಕೆಟ್ಟ ಸುದ್ದಿಗಳಾಗ್ಲಿ ನಮ್ಮ ಕಿವಿಗೆ ಬೀಳದೆ ಇರ್ಲಿ. ಎಲ್ಲವೂ ಎಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೆ ನಮ್ಮ ರಾಜ್ಯ, ನಮ್ಮ ದೇಶ ಸುಭಿಕ್ಷವಾಗಿರ್ಲಿ ಅಂತ ಹೇಳಿ ಆ- ನಾನು ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಮತ್ತೆ ನಮ್ಮ ಮನೆಯವರ ಎಲ್ಲ, ಅಂದ್ರೆ ಈಗ ನನ್ನ ಜೊತೆ ಆ, ಶ್ರೀಮತಿ ಅಂಜಲಿ ಸುಧಾಕರ್ ಅವರು, ಶ್ರೀಮತಿ ತ್ರಿವೇಣಿರವರು, ಆ, ನಮ್ಮ ಆ, ತುಳು ಸಿನಿಮಾದ ಪ್ರೊಡ್ಯೂಸರ್ ಮತ್ತೆ ಆಕ್ಟರ್ ಲಂಚು ಲಾಲ್ ಅವರವರು ಕೂಡ ಬಂದು ದರ್ಶನ ಮಾಡಿದ್ವಿ ನಾವು ನಾಲ್ಕು ಜನ. ಆ, ತುಂಬಾ ತುಂಬಾ ಧನ್ಯವಾದಗಳನ್ನ ಹೇಳ್ತೇನೆ ನಿಮ್ಗೆಲ್ರಿಗೂ. ಸಹಕರಿಸಿದ ಎಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ, ಸ್ಕೌಟ್ಸ್ ಅಂಡ್ ಗೈಡ್ಸ್ ಅವರಿಗೆ, ಮತ್ತೆ ಎಲ್ಲ ವಾಲಂಟಿಯರ್ಸ್ಗೆ, ಎಲ್ಲರಿಗೂ ಕೂಡ ಅ- ಅನಂತ ಅನಂತ ಧನ್ಯವಾದಗಳು. ಆ ನಾವು ನಾವು ನಮ್ಮವರು ಅಂತ ಹೇಳಿ ಜೀ ಕನ್ನಡದ ಕಾರ್ಯಕ್ರಮ ಆ, ಬಹಳ ಯಶಸ್ವಿಯಾಗಿ ಪೂ- ಪೂರ್ಣಗೊಂಡಿದೆ. ಇನ್ನೇನು ಆ, ಜಿ ಕಾಮಿಡಿ ಕಿಲಾಡಿಗಳು ಸ್ಟಾರ್ಟ್ ಆಗ್ತಾ ಇದೆ. ಸೊ ಇದೆಲ್ಲದಕ್ಕೂ ಕೂಡ ನಮ್ಮ ತಾಯಿ ಆಶೀರ್ವಾದ ಇರ್ಲಿ ಅಂತ ನಾನು ಬೇಡ್ತೀನಿ.
ಕೊನೆಯಲ್ಲಿ ತಾರಾ ಅವರು, ಹಾಸನಾಂಬೆ ತಾಯಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಕರ್ನಾಟಕದಲ್ಲಿ ಶಾಂತಿ ಮತ್ತು ಸಮೃದ್ಧಿ ನೆಲೆಸಲಿ ಎಂದು ಪ್ರಾರ್ಥಿಸಿರುವುದಾಗಿ ಹೇಳಿದರು. Srinivas, TV forty six news Kannada, Hassan.
You are watching T V forty-six News Kannada.